ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಲ್ಲಿನ ಬಡ್ಡಿ ದಂಧೆ ವಿಚಾರದಲ್ಲಿ ಮಳವಳ್ಳಿ ಶಾಸಕನ ಎಚ್ಚರಿಕೆಯ ನಂತರವೂ ಮಳವಳ್ಳಿ ತಾಲೂಕಿನಲ್ಲಿ ಮಹಾಲಕ್ಷ್ಮಿ ಎನ್ನುವಂತಹ ಓರ್ವ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಸಾಲ ಬಾಧೆ ಕಾರಣ ಅನ್ನುವಂತಹ ಒಂದು ಮಾಹಿತಿ ಸಿಗ್ತಾ ಇದೆ. ಈ ಒಂದು ವಿಚಾರದಲ್ಲಿ ಸೌಜನ್ಯ ಪರ ಹೋರಾಟಗಾರರು ಒಂದು ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣ ಈ ಒಂದು ವಿಚಾರವಾಗಿ ರೊಚ್ಚಿಗೇಳ್ತಾ ಇದೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ದಿನನಿತ್ಯ ಒಂದೊಂದು ವಿಚಾರಗಳಲ್ಲಿ ಎಚ್ಚರಿಕೆಯನ್ನ ನೀಡ್ತಾನೆ ಬಂದಿದ್ದೇವೆ. ಯಾರೆಲ್ಲ ಈ ಒಂದು ವಿಚಾರವಾಗಿ ಮಾಹಿತಿಯನ್ನ ಕೊಟ್ಟರು ಆ ಒಂದು ವಿಚಾರದ ಬಗ್ಗೆ ಅಪ್ಡೇಟ್ಸ್ ಅನ್ನ ನಾವು ಜನತಾ ಏಜೆಂಟ್ ಅಲ್ಲಿ, ಜನತಾ ನ್ಯೂಸ್ ಲೈವ್ ನಲ್ಲಿ ನಿಮ್ಗೆ ಕೊಡ್ತಾನೆ ಬಂದಿದ್ದೇವೆ. ಸಂಘದಲ್ಲಿ ಸಂಘ ಸದಸ್ಯರು ಒಗ್ಗಟ್ಟಾಗಿರ್ಬೇಕು ಈ ಒಂದು ವಿಚಾರದಲ್ಲಿ. ಯಾಕಂತಂದ್ರೆ ನಿಮ್ಮನ್ನ ಎಷ್ಟೊಂದು ನಿಷ್ಠೂರವಾಗಿ ಬಳಸ್ಕೋತಾ ಇದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನ ನಾವು ನಿಮ್ಮ ಮುಂದೆ ಮಾಹಿತಿ ಸಮೇತ, ಸಾಕ್ಷ್ಯಗಳ ಸಮೇತ ನಿಮ್ಮ ಮುಂದೆ ತರ್ತಾ ಇದ್ವಿ. ಆದ್ರೆ ಯಾವುದು ನಿಮಗೆ ಅರ್ಥ ಆಗ್ಲಿಲ್ಲ. ಆದ್ರೆ ಈ ಒಂದು ವಾರದಲ್ಲಿ ಎರಡು ಮಹಿಳೆಯರು ತಮ್ಮ ಜೀವನವನ್ನೇ ಕೊನೆಗೊಳಿಸಿದ್ರು. ಬಹಳಷ್ಟು ಬೇಸರವಾದಂತಹ ಒಂದು ಸಂಗತಿ. ಸಾಲದ ಬಾಧೆಯಿಂದ, ಸಾಲದ ಬಾಧೆ ಅಂದ್ರೆ ಎಲ್ಲಾ ಮನೆಗಳಲ್ಲೂ ಸಾಲಗಳು ಇರುತ್ತೆ. ಆದ್ರೆ ಎಲ್ಲಾ ಸಾಲಗಳ ಹಾಗೆ ಅಲ್ಲ. ನೀವು ಸಹ ಪಡೆದುಕೊಳ್ಳುವಂತಹ ಸಾಲವನ್ನ ಮತ್ತೆ ಮರಳಿ ಕೊಡೋಕೆ ಸಾಧ್ಯವೇ ಆಗಲ್ಲ ಅನ್ನುವಂತಹ ಪರಿಸ್ಥಿತಿ ಮತ್ತು ಏನು ಅಧಿಕಾರಿಗಳಿಂದ ಆಗುವಂತಹ ಕಿರುಕುಳ, ಇವೆಲ್ಲವೂ ನಿಮ್ಮ ಜೀವನವನ್ನ ಕೊನೆಗೊಳಿಸಬೇಕು ಅನ್ನುವಷ್ಟರ ಮಟ್ಟಿಗೆ ಅವರು ಬ್ರೈನ್ ವಾಶ್ ಮಾಡ್ತಾರೆ. ನಿಮ್ಮ ಇನ್ಶೂರೆನ್ಸ್ ಅನ್ನ ಅವರು ಕಬಳಿಸ್ತಾರೆ. ನಿಮ್ಮ ಮತ್ತೆ ಯಾರು ವಾರಿಸುದಾರರೇ ಇಲ್ಲ ಅನ್ನುವಾಗ ನಿಮ್ಮ ಭೂಮಿಯನ್ನು ಕಬಳಿಸ್ತಾರೆ. ಕೊನೆಗೆ ಏನೂ ಇಲ್ಲ, ಈ ಒಂದು ಜೀವನವೇ ಕೊನೆಗೊಳ್ಳುತ್ತೆ. ಸೊ ಇದೇ ರೀತಿಯಲ್ಲಿ ಗಿರೀಶ್ ಮಟ್ಟಣ್ಣವರು ಹಲವಾರು ಬಾರಿ ಇಂತಹ ವಿಚಾರಗಳನ್ನ ಎಳೆದು ತಂದು ಎಚ್ಚರಿಕೆ ನೀಡಿದ್ರು. ಯಾರೂ ಕೇಳಲಿಲ್ಲ, ಕೇಳುವಂತಹ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಯಾಕಂತಂದ್ರೆ ಸಂಘ ಸಂಸ್ಥೆಗಳು ಬೆಳೆದು ಹೆಮ್ಮರವಾಗಿದ್ದವು. ಆದ್ರೆ ಏನು ಮಳವಳ್ಳಿ ಶಾಸಕ ಒಂದೇ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ, ಧರ್ಮಸ್ಥಳದಲ್ಲಿ ನೀವು ಕಟ್ಟುವಂತಹ ಹಣ 40% ಬಡ್ಡಿಗಿಂತಲೂ ಹೆಚ್ಚು ಅನ್ನುವಂತಹ ಒಂದು ವಿಚಾರ. ಧರ್ಮಸ್ಥಳ ಸಂಘದಿಂದ ಹೊರಗೆ ಬನ್ನಿ, ರಾಜ್ಯ ಸರ್ಕಾರದ ಯಾವುದೋ ಒಂದು ಸಂಘದ ಹೆಸರು ಹೇಳಿ ಹೇಳಿದ್ರು, ಆ ಒಂದು ಸಂಘಕ್ಕೆ ಜಾಯಿನ್ ಆಗಿ ತಿಂಗಳಿಗೆ ನೀವು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ 2000 ಪಡ್ಕೊಳ್ಳಿ ಅನ್ನುವಂತಹ ಒಂದು ವಿಚಾರವನ್ನ ಹೇಳ್ತಾರೆ. ಅವರಿಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇಲ್ಲ. ಆದ್ರೆ ಒಂದು ವಿಚಾರ ನಾವು ಸ್ಪಷ್ಟವಾಗಿ ನೋಡ್ಬೇಕು, ಧರ್ಮಸ್ಥಳದ ಸಂಘ ಆರಂಭವಾದ್ದು ಇಂದು ನಿನ್ನೆ ಅಲ್ಲ, ಬಹಳಷ್ಟು ವರ್ಷಗಳಾಯ್ತು. ಆ ಒಂದು ವರ್ಷಗಳಲ್ಲಿ ಎಷ್ಟು ಜನರನ್ನ ತಿಂದು ಮುಗಿಸಿರ್ಬೋದು, ಎಷ್ಟು ಜನರನ್ನ ಶೋಷಣೆ ಮಾಡಿರ್ಬೋದು.
ಈ ಒಂದು ವಿಚಾರದಲ್ಲಿ ನಾವು ಒಂದು ಲೆಕ್ಕಾಚಾರವನ್ನೇ ನೋಡ್ತಾ ಹೋಗೋದಾದ್ರೆ, ಧರ್ಮಸ್ಥಳದಲ್ಲಿ ನಡೆದಂತಹ ಅತ್ಯಾಚಾರ ಕೊಲೆ ಪ್ರಕರಣಗಳಿಗಿಂತಲೂ ಹೆಚ್ಚಾಗಿ ಇನ್ನಿತರ ಗ್ರಾಮಗಳಲ್ಲಿ ಇಂತಹ ಪ್ರಕರಣಗಳು ನಡೆದಿರ್ಬೋದು. ಅದೇ ರೀತಿ ಯಾವುದು ಸುದ್ದಿ ಆಗೋದೇ ಇಲ್ಲ. ಇವಾಗ ಒಂದು ವಾರದ ಒಳಗಡೆ ಧರ್ಮಸ್ಥಳದ ವಿಚಾರದಲ್ಲಿ, ಬಡ್ಡಿ ದಂಧೆ ವಿಚಾರದಲ್ಲಿ ಮಾಧ್ಯಮಗಳು ಕೈಗೊತ್ತಿಕೊಂಡಿವೆ ಹೊರತು ಯಾರು ಈ ಒಂದು ವಿಚಾರವನ್ನ ಮಾತಾಡ್ತಾನೆ ಇರಲಿಲ್ಲ, ಸೌಜನ್ಯ ಹೋರಾಟಗಾರರನ್ನು ಹೊರತುಪಡಿಸಿ. ಸೊ ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ ಈ ಗಿರೀಶ್ ಮಟ್ಟಣ್ಣವರ ಎಂಟ್ರಿಯೇ ಇಷ್ಟೊಂದು ದೊಡ್ಡ ಜನಾಂದೋಲನಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ಅವರು ಒಂದೊಂದು ವಿಚಾರಗಳನ್ನು ಕಾನೂನಾತ್ಮಕವಾಗಿ ಕಾನೂನಿನ ಚೌಕಟ್ಟಿನಡಿಯಲ್ಲಿ ಯಾವ ರೀತಿಯಲ್ಲಿ ನಡೆಸಬೇಕು, ಯಾವ ರೀತಿಯಲ್ಲಿ ನಡೆಸಬಾರ್ದು ಎನ್ನುವಂತಹ ಒಂದು ಮಾಹಿತಿಯನ್ನ ಜನರಿಗೆ ತಲುಪಿಸ್ತಾ ಇದ್ದರು. ತಮ್ಮ ಫೇಸ್ಬುಕ್ ಲೈವ್ ನಲ್ಲಿ ನಿರಂತರವಾಗಿ ಮಾಹಿತಿಯನ್ನ ನೀಡ್ತಾ ಇದ್ರು. ಅದನ್ನ ಜನರೆಡೆಗೆ ತಲುಪಿಸುವಲ್ಲಿ ಮಾಧ್ಯಮದವರು ಯಶಸ್ವಿ ಆಗದೇ ಇದ್ದಿದ್ರು ನಮ್ಮಂತಹ ಯೂಟ್ಯೂಬರ್ಗಳು ಬಹಳಷ್ಟು ಶ್ರಮವನ್ನು ಪಟ್ಟಿದ್ದಾರೆ. ಸೊ ಸ್ನೇಹಿತರೆ, ಮಳವಳ್ಳಿ ತಾಲೂಕಿನಲ್ಲಿ ಆ ಮಹಿಳೆ ಯಾವ ರೀತಿಯಲ್ಲಿ ಮರಣ ಹೊಂದಿದ್ವು ಅನ್ನುವಂತಹ ಒಂದು ವಿಚಾರದಲ್ಲಿ ಒಂದು ವಾರ್ತೆ ಬರ್ತಾ ಇದೆ. ಆ ಒಂದು ವಾರ್ತೆ ಕಡೆ ನಾವು ನೋಡ್ತಾ ಹೋಗೋಣ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯವರಿಂದ ಕಿರುಕುಳ, ಗೃಹಿಣಿ ಮಹಾಲಕ್ಷ್ಮಿ ನೇಣು ಬಿಗಿದು ಆತ್ಮಹತ್ಯೆ, ದೂರು ದಾಖಲಾಗಿದೆ. ಮಳವಳ್ಳಿ ಮಲಿಯೂರಿನ ಗೃಹಿಣಿ ಮಹಾಲಕ್ಷ್ಮಿ ಎಂಬುವವರು ಬುಧವಾರ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಸಾಲದ ಕಂತಿನ ಹಣ ತುಂಬುವಂತೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ನೀಡಿದ ಕಿರುಕುಳವೇ ಕಾರಣ ಎಂದು ಅವರ ಗಂಡ ಮಲ್ಲು ಕಿರುಗಾವಲು ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಪತ್ನಿಯು 5 ತಿಂಗಳ ಹಿಂದೆ ಧರ್ಮಸ್ಥಳ ಸಂಘದಲ್ಲಿ ರೂಪಾಯಿ 2 ಲಕ್ಷ ಸಾಲವನ್ನ ಪಡೆದಿದ್ರು. ಪ್ರತಿ ಬುಧವಾರ ರೂಪಾಯಿ 1,700ರಂತೆ ಕಂತು ತುಂಬಬೇಕಿತ್ತು. ಸಂಸ್ಥೆಯ ಪ್ರತಿನಿಧಿಯೊಬ್ಬರು ಮನೆಯ ಬಳಿ ಬಂದು ಕೂಡಲೇ ಕಂತಿನ ಹಣ ನೀಡುವಂತೆ ಅವ್ಯಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರು. ಅದರಿಂದ ಮನನೊಂದ ಪತ್ನಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಾಲಯದ ಆಶ್ರಯದಲ್ಲಿ ನಡೀತಾ ಇರುವಂತಹ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದ ಕಾರ್ಯವಹಿವಾಟಿನ ಬಗ್ಗೆ ಮಳವಳ್ಳಿ ಕಾಂಗ್ರೆಸ್ ಶಾಸಕ PM Narendra ಸ್ವಾಮಿ ಗಂಭೀರ ಆರೋಪವನ್ನು ಮಾಡಿದರು. ಆ ನಂತರ ಆಗಿದೆ ಈ ಒಂದು ವಿಚಾರ ಬೆಳಕಿಗೆ ಬರುವಂತದ್ದು. ಮಳವಳ್ಳಿ ತಾಲೂಕಿನ ಹಾಡ್ಲಿಯಲ್ಲಿ ಮಾತಾಡ್ತಾ ಇದ್ದಂತಹ ನರೇಂದ್ರ ಸ್ವಾಮಿ, ಧರ್ಮಸ್ಥಳ ಸಂಘ ಇದೆಯಲ್ಲ, ಅದಕ್ಕೆ ನೀವು ಕಟ್ಟುತ್ತಿರುವ ಬಡ್ಡಿ ಎಷ್ಟು? ನೀವೆಲ್ಲ ಮಂಜುನಾಥ ಸ್ವಾಮಿಯನ್ನ ನಂಬಿಕೊಂಡು ಬಿಟ್ಟಿದ್ದೀರಾ ಎಂದು ವಾಗ್ದಾಳಿ ನಡೆಸಿದ್ದಾರೆ. ಹೆಸರು ಮಾತ್ರ ಧರ್ಮಸ್ಥಳ, ಆದ್ರೆ ಅಲ್ಲಿ ಧರ್ಮದ ಕೆಲಸವೇ ನಡೀತಾ ಇಲ್ಲ. ವಾರಕ್ಕೆ ತಿಂಗಳಿಗೆ ಬಡ್ಡಿಗಟ್ಟಿ ಕೂಲಿನಾಲಿ ಮಾಡಿ ಕಷ್ಟಪಟ್ಟು ನೀವು ಯಾರನ್ನ ಶ್ರೀಮಂತರನ್ನಾಗಿ ಮಾಡ್ತಾ ಇದ್ದೀರಿ ಅಂತ ಅವರು ಕೇಳಿದ್ರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ವಿರುದ್ಧ ನರೇಂದ್ರ ಸ್ವಾಮಿ ಅವರು ವಾಗ್ದಾಳಿಯನ್ನು ನಡೆಸಿದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಅಧಿಕ ಬಡ್ಡಿಗೆ ಚಕ್ರ ಬಡ್ಡಿ ಪಡಿತಾ ಇದೆ. ಜನ ಸರ್ಕಾರಿ ಸೌಲಭ್ಯಗಳನ್ನ ಬಳಸಿಕೊಳ್ಬೇಕು ಎಂದು ಕರೆ ನೀಡಿದ್ರು. ಈ ಆರೋಪದ ಬೆನ್ನಲ್ಲೇ ಗೃಹಿಣಿ ಆತ್ಮಹತ್ಯೆ ಘಟನೆ ನಡೆದಿದ್ದು ಚರ್ಚೆಗೆ ಗ್ರಾಸವಾಗಿದೆ.
ಅಂದ್ರೆ ಈ ಒಂದು ವಿಚಾರ ನಡೆಯೋದಕ್ಕಿಂತಲೂ ಮೊದಲು ಅಲ್ಲಿನ MLA ಶಾಸಕರು ಎಚ್ಚರಿಕೆಯನ್ನ ನೀಡಿದ್ರು. ಈ ರೀತಿ ಎಚ್ಚರಿಕೆಯನ್ನು ಇದುವರೆಗೂ ಯಾವ ಶಾಸಕರು ನೀಡಿಲ್ಲ. ಯಾಕಂದ್ರೆ ಬೆಳ್ತಂಗಡಿ ತಾಲೂಕಿನ ಹರೀಶ್ ಪೂಂಜಾ ಅವರು, ಪುತ್ತೂರು ತಾಲೂಕಿನ ಅಶೋಕ್ ಕುಮಾರ್ ರೈ ಅವರು, ಅಥವಾ ಇನ್ನಿತರ ಶಾಸಕರಿದ್ದಾರೆ, ನಮ್ಮ ಮಂಗಳೂರಿನ ಹಲವು ಶಾಸಕರು ಈ ಒಂದು ವಿಚಾರವಾಗಿ ಯಾವುದೇ ಮನವರಿಕೆ ಮಾಡುವಂತಹ ಮಾತುಗಳನ್ನು ಇದುವರೆಗೂ ಹೇಳಿರಲಿಲ್ಲ. ಧರ್ಮಸ್ಥಳ ಅಂದ್ರೆ ಏನೋ ದೊಡ್ಡ ಶ್ರೇಯೋಭಿವೃದ್ಧಿ ಮಾಡುವಂತಹ ಒಂದು ಸಂಸ್ಥೆ ಅಂತ ಅನ್ಕೊಂಡಿದ್ರು. ಆದ್ರೆ ಜನರನ್ನ ಶೋಷಣೆ ಮಾಡಿ ಅವರ ಅಂತ್ಯವನ್ನು ಹಾಡುವುದರಲ್ಲಿ ಯಶಸ್ವಿ ಆಗುವಂತಹ ಒಂದು ಸಂಸ್ಥೆ ಇದು. ಈ ಒಂದು ಮಾತನ್ನ ನಾವು ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇಲ್ಲ, ಸಾಕ್ಷಿಗಳ ಆಧಾರದ ಮೇಲೆ ಹೇಳ್ತಾ ಇದ್ದೇವೆ. ಇವತ್ತು ಏನೆಲ್ಲ ನಡೀತಾ ಇದೆ ಆ ಒಂದು ಅದನ್ನ ಡಿಪೆಂಡ್ ಮಾಡಿಕೊಂಡು ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದೇವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.